ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ನಂದಿಪುರದಲ್ಲಿ ನಡೆಯಲು ನಡೆಯುತ್ತಿದ್ದು, ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿಕ್ಕೆ ಎಲ್ಲ ಗ್ರಾಮಸ್ಥರು ಸಹಕರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊ ಮನವಿ ಮನವಿ ಮಾಡಿಕೊಳ್ಳುತ್ತೇನೆ. ಕಾಮಗೌಡ ಸರ್ ಅವರು ಆಗಮಿಸ್ತಾರೆ. ಅವರು ಕೂಡ ಅವರ ಜೊತೆಯಲ್ಲಿ
ವರ್ಷದ ಬೇಡಿಕೆ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಮಾನ್ಯ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ಇರ್ತಾನೆ ಅನಾವರಣಗೊಳಿಸಿದ್ದಾರೆ ಪೂಜ್ಯ ಬಂಟೇಜಿ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಕಲಬುರಗಿಯ ವಿವಿಧ ಗಣ್ಯಮಾನ್ಯರು.
ಸಮಸ್ತ ಎಲ್ಲ ಗಣ್ಯಮಾನ್ಯರು ಸಂವಿಧಾನ ಶಿಲ್ಪಿ ಮಹಾಮಾನವತಾವಾದಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿ ಭಾವಚಿತ್ರಕ್ಕೆ ಹೂಮಾಲೆ ಹಾಕುವಂತರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಉದ್ಘಾಟನೆ ಮಾಡಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನವತರುಣ ಸಂಘ ಹಾಗೂ ಈ ವೇದಿಕೆಯಲ್ಲಿರುವಂತಹ ಎಲ್ಲರಿಂದ ಅವರಿಗೆ ತುಂಬು ಹೃದಯದ ಭೀಮಾ ಭೀಮಾ ಸ್ವಾಗತವನ್ನು ಕೋರುತ್ತೇವೆ. ಎಲ್ಲರೂ ಚಪ್ಪಾಳೆ ತಟ್ಟುವ ಮುಖಾಂತರ, ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಗಣ್ಯಮಾನ್ಯರಿಗೆ ಹಾರೈಸಬೇಕು. ಜ್ಯೋತಿ ಬೆಳಗಿಸುವ ಮುಖಾಂತರ, ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಉದ್ಘಾಟನೆ ಮಾಡಿದ ಎಲ್ಲ ಗಣ್ಯಮಾನ್ಯರಿಗೆ ಭೀಮಾ ವಂದನೆಗಳು ತಿಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಅವರ ಆಸೆ ಇತ್ತು. ಆ ಆಸೆ ಎಲ್ಲ ಒಂದು ನೆರವೇರಿದೆ. ಹಾಗೂ ಏನು ಇವತ್ತು ಪ್ರತಿ ಊರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿ ಅನಾವರಣ ಆಗಬೇಕು. ಆದ್ರೆ ತಾನೇ ಒಂದು ಶಿಕ್ಷಣ ಕ್ರಾಂತಿ ಆಗ್ತದೆ. ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನೋಡಿದ್ರೆ ಆ ಶಿಕ್ಷಣನೇ ನೆನಪು ಬರ್ತದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡಿದ್ರೆ. ಹಾಗೆ ಒಂದು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಕಷ್ಟು ಅವರ ಉನ್ನತ ಶಿಕ್ಷಣ ಪಡೆದು ಹಾಗೂ ಇಡೀ ದೇಶದಲ್ಲೇ ಒಂದು ಶಿಕ್ಷಣ ಕ್ರಾಂತಿಯನ್ನು ಮಾಡಿದಂಥ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳಬೇಕಾದ್ರೆ ಹೇಳಕ್ಕೆ ಬಂದಂತ ಸಂಜಯ್ ಮಾಕಲ್ ಸರ್ ಅವರು ಸಾಕ್ ಸಾಕಷ್ಟು ಸವಿಸ್ತರವಾಗಿ ಅವ್ರು ಹೇಳ್ತಾರೆ. ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳಿದ್ರೆ ಒಂದ್ ದಿನಾನೂ ಕೂಡ ಸಾಲಲ್ಲ, ಅಷ್ಟು ಅವರ ಒಂದು ಸಾಧನೆ, ಅವರ ಒಂದು ತತ್ವ ಆದರ್ಶ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆಯ ದಾರಿಯಲ್ಲಿ ನಾವೆಲ್ಲರೂ ಸಾಗಬೇಕು. ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಮಾಡಿ ನಾವು ಇಲ್ಲಿಗೆ ಇವತ್ತಿನ ಮಟ್ಟಕ್ಕೆ ನೆನಪಾಗಬಾರ್ದು. ಅವರ ತತ್ವ ಆದರ್ಶ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಒಂದು ತಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಹಾಗೂ ಸಂಸ್ಕಾರ ತಮ್ಮ ಮಕ್ಕಳಿಗೆ ಕೊಡಬೇಕು. ತಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣ ತಾವು ಕೊಟ್ಟರೆ ಮಾತ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ನನಸಾಗುತ್ತೆ. ನಾವು ಬರೇ ಒಂದು ಮೂರ್ತಿ ಅನಾವರಣ ಮಾಡಿ ಒಂದು ನಾವು ಆ, ಹೆಚ್ಚಿನ ಜನ ಸೇರಿಸಿ ಒಂದೊಳ್ಳೆ ಕಾರ್ಯಕ್ರಮ ಮಾಡಿದ್ರೆ ಒಂದು ಸಾರ್ಥಕ ಆಗ್ತದ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ.
ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಕಲಬುರಗಿಯ ನಂದಿಕೂರು ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂತನ ಪ್ರತಿಮೆಯ ಅನಾವರಣಗೊಂಡಿದೆ.
ತಗೊಳ್ಬೇಕಾಗಿದೆ. ಏನೇನೋ ಮಾಡಿ ದಾರಿ ತಪ್ಪಿಸಿ ಆರ್ ಎಸ್ ಎಸ್ ನವರು ಇವತ್ತೇನಂದ್ರೆ ಹೊಸ ವಿಷಯ ಹೇಳ್ತಾ ಇದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಿಲ್ಲ, ಬಿ ಎನ್ ರಾವ್ ಬರ್ದಾನ ಅಂತ ಹೇಳಿ ಇವತ್ತು ಫೇಸ್ಬುಕ್ ನಲ್ಲಿ ನೋಡಿ ಬಿ ಎನ್ ರಾವ್ ಜನ್ಮದಿನ ಅಂತ ಅವ್ನಿಗೆ ಹುಟ್ಟದಹಬ್ಬ ಶುಭಾಶಯಗಳನ್ನು ಕೊಡ್ತಾ ಇದ್ದಾರೆ.
ಇವತ್ತಿನ ಈ ಅನಾವರಣವನ್ನು ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಶಾಸಕರಾದ ಅಲ್ಲಂಪ್ರಭು ಪಾಟೀಲ್ ಸಾಹೇಬರು ಮತ್ತು ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬರಾಗಿರ್ಬೋದು, ಹೀಗೆ ಅನೇಕ ಜಿಲ್ಲೆಯ ಅನೇಕ ಗಣ್ಯಮಾನ್ಯರು, ರಾಜ್ಕುಮಾರ್ ಕಪ್ನೂರ್ ಆಗಿರ್ಬೋದು, ಅವರು ಸೇರಿದಂತೆ ಸುರೇಶ್ ಆದಿಮನಿ, ಎಸ್ ಎಸ್ ತಾವಡೆ, ದೇವೇಂದ್ರ ಸಿನ್ನೂರು, ಹೀಗೆ ಅನೇಕ ಗಣ್ಯಮಾನ್ಯರು ಕೂಡ, ದಿಗಂಬರ್ ಬೆಳಮಗಿ ಎಲ್ಲರೂ ಸೇರಿ ಇವತ್ತಿನ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅತ್ಯಂತ ಅಭಿನಂದನೆಗಳನ್ನು ಸಲ್ಲಿಸಿದಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಇವತ್ತು ಸಂವಿಧಾನ ಶಿಲ್ಪಿ ಅಂತ ಹೇಳ್ತಾ ಇದ್ದಾರೆ. ಸಂವಿಧಾನ ಶಿಲ್ಪಿ ಅಂತಿದ್ರೆ ಆರ್ ಎಸ್ ಎಸ್ ಮುಖಂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಕೃತಿ ಯಾಕೆ ಸುಟ್ಟ? ಬಿ ಎನ್ ರಾವ್ ಕೂಡ್ಬೇಕಾಗಿತ್ತಲ್ಲ, ಯಾರು ಬರ್ದಾರ ಅವ್ರು ಸುಡ್ಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪ್ರತಿಕೃತಿ ಯಾಕೆ ಸುಟ್ರು? ಒಬ್ಬ ದಲಿತ ಈ ದಿವಸ ಈ ದೇಶವನ್ನು, ಸಂವಿಧಾನ, ಧರ್ಮವನ್ನ
ಯಾಕಂದರೆ ಇವತ್ತಿನ ಎಷ್ಟೇ ಬಿಡುವು ಇದ್ದರೆ ಇವತ್ತು ಮೂವತ್ತನೇ ತಾರೀಕು ಅಂದರೆ ಇದು ಭಾಳ ಗುಡ್ ಡೇ ಅಂತೇಳಿ ಇವತ್ತು ಎಲ್ಲರೂ ಕೂಡ ಅನ್ಕೊಳ್ತಾ ಇದ್ದೀವಿ.
ಬ್ರಾಹ್ಮಣರು ಬರ್ಕೊಟ್ಟು ಬಂದಿದ್ದಾರೆ. ಆದ್ರೆ ಇವತ್ತು ಅಸ್ಪೃಶ್ಯ ಬಲಿದಾನ ಅಂದ್ರೆ ಇದು ಧರ್ಮಕ್ಕೆ ಅಪಮಾನ, ಇದು ಹಿಂದುತ್ವ ಮುಟ್ಟಾಗ್ತದ ಬೇಡ, ಬೈಲಿಗೆ ಹಾಕಿರು ಅಂತ ಹೇಳುವಂತ ವ್ಯಕ್ತಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಕೃತಿ ಯಾಕೆ ಸುಟ್ರು
ಯಾಕಂದರೆ ಇವತ್ತು ನಂದಿಕೂರ ಗ್ರಾಮದಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗಿದೆ ಮತ್ತು ಇವತ್ತು ಎಲ್ಲರೂ ಕೂಡ ವೇದಿಕೆ ಮೇಲೆ ಇರ್ತಾ ಹೇಳ್ತಿದ್ರು, ಇವತ್ತಿನ ತಾರೀಕೆ ಭಾಳ ಗುಡ್ ಡೇ ಆಗಿದೆ.
ಅಂದ್ರೆ ಬಿ ಎನ್ ರಾವ್ ಬರೆದಿದ್ರೆ ಅವ್ರು ಪ್ರತಿಕೃತಿ ಸುಟ್ಟಿದ್ರು.
ಇವತ್ತು ಎಲ್ಲರೂ ಕೂಡ ನಾವು ಬಿಡುವಿಲ್ದ ಸಮಯ ಇರೋದ್ರಿಂದ ಕೂಡ ಇವತ್ತು ಭಾಗವಹಿಸಿದ್ದೀವಿ.
ಹೀಗಾಗಿ ಬಿ ಎನ್ ರಾವ್ ಬರದೇ ಇಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ.
ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನು ಇವತ್ತು ಪ್ರತಿಯೊಂದು ಮನೆಗೆ ಮುಟ್ಟಿಸೋಂಥ ಕಾರ್ಯಕ್ರಮ ಒಂದು ಸಮಾರಂಭ ಆಗಿದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದಾರಂತೆ, ಅವ್ರಿಗೆ ಅಷ್ಟು ಹೊಟ್ಟೆ ಕಿಚ್ಚು ಬಿತ್ತು.
ನಾನು ಇಡೀ ಕ ನಂದಿಕೂರು ಗ್ರಾಮದ ಎಲ್ಲ ಸಮುದಾಯ, ಎಲ್ಲ ಜನಾಂಗದರ ಎಲ್ಲ ಮುಖಂಡರಿಗೆ ಕೂಡ ಅಭಿನಂದನೆ ಸಲ್ಲಿಸಿ ನನ್ನ ಧನ್ಯವಾದನ ತಿಳಿಸ್ತೇನೆ.
ಅವ್ರ ಪ್ರಚಾರ ಸಂವಿಧಾನ ಸುಟ್ಟು ಹಾಕಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಕೃತಿಯನ್ನು ಸುಟ್ಟು ಹಾಕಿದ್ರು, ಶವ ಸಂಸ್ಕಾರ ಮಾಡಿದ್ರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲರಿಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಚಂದ್ರಕಾಂತ್ ಕಲ್ಯಾಣಪ್ಪ ಶೀಕ್ನೂರ್ ಇವರಿಂದ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.